ಆ ಮನೆಯ ಮುರುಕು ಸೊಸೆಯ ಮಾತನ್ನ ಕೇಳಿ ನಮ್ಮ ಮನೆನೇ ಹಾಳು ಮಾಡಿಬಿಟ್ಟು ಆ ಸೊಸೆಯ ಮಾತನ್ನ ಕೇಳಿ ನನ್ನ ಅಧಿಕಾರ ಎಲ್ಲನೂ ಅವಳು ಕೊಟ್ಟೆ. ಆದ್ರೆ ಆದ್ರೆ ಅವಳು ನಾವು ನಮ್ಮ ಮನೆನೇ ಸರ್ವನಾಶ ಮಾಡಿಬಿಟ್ಟು.
ಅಪ್ಪ, ನಿಮ್ಮನ್ನ ಈ ಸ್ಥಿತಿಗೆ ತಂದ್ರ ಅವಳ ನಾನ್ ನಾನಂತೂ ಉಳಿಸೋದಿಲ್ಲ.
ಅಯ್ಯೋ ಏನ್ರಿ, ತಾಳ್ಮೆಯಿಂದ ನ್ಯಾಯ ಕೇಳಿ. ದುಡುಕ್ಬೇಡಿ ಅಂದ್ರೆ ದುಡುಕ್ಬೇಡಿ.
ಎಲ್ಲಿದೆ ಅಮ್ಮ ನ್ಯಾಯ? ನ್ಯಾಯವಾಗಿ ಬದುಕಬೇಕಾದವರು ಬೀದಿಯಲ್ಲಿ ನಿಂತಿದ್ದೀವಿ, ಮನೆ ಮುರುಕರು ಮನೆಯಲ್ಲಿದ್ದಾರೆ. ಎಲ್ಲಿದೆ ಅಮ್ಮ ನ್ಯಾಯ?
ಜಗದೀಶ್ ಬಾವ, ತಂಗಿ ಜಯಶ್ರೀ, ಇದು ಕನ್ಸಲ್ಲ ತಾನೆ? ಜಗದೀಶ್, ಯಾಕೆ ಹೀಗ್ ಮಾಡ್ದೆ? ಜಯಶ್ರೀ, ಈ ಅಣ್ಣನ ನೆನಪು ನಿನ್ಗೆ ಆಗ್ಲೇ ಇಲ್ವಮ್ಮ? ಯಾಕಮ್ಮ ಈ ರೀತಿ ಮಾಡ್ದೆ? ಸಾವುಕಾರ್ರೆ, ಇಷ್ಟೆಲ್ಲ ನಡೆದ್ರು ನೀವೇನು ಹೇಳ್ದೆ ಇರೋದು ಯಾಕೆ?
ಮಹೇಶ್, ಆ ದೇವರು ನಮಗೆ ಕಷ್ಟ ಕೊಟ್ಟವನೆ ಅಂತ ಆ ಕಷ್ಟವನ್ನ ಮತ್ತೊಬ್ಬರಿಗೆ ಕೊಟ್ಟು ನೋವು ಕೊಡೋದು ನಮ್ಗೆ ಇಷ್ಟ ಇಲ್ಲ ಕಣಪ್ಪ. ನಮಗೆ ಬರಬೇಕಾದ ಕಷ್ಟವನ್ನು ನಾವೇ ಅನುಭವಿಸ್ಬೇಕಪ್ಪ.
ಜಗದೀಶ್, ನಿನ್ನ ಸ್ನೇಹಿತ ಇರುವುದನ್ನೇ ಮರ್ತ್ಬಿಟ್ಟಿದೇನೋ? ನೀನು ನನ್ನ ಕಷ್ಟ ಕಾಲದಲ್ಲಿ ನನಗೆ ಸಹಾಯ ಮಾಡಿದೀಯ, ಅದೇ ಋಣ ನನ್ನ ಮೇಲಿದೆ ಕಣೋ.
ನೋಡಿ ಮಹೇಶ್, ಸುರೇಶ್, ಇದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ಒಂದ್ ದಿನ ಮುಗಿಯಲ್ಲ. ದಾರಿಲಿ ಹೋಗ್ತಾ ಎಲ್ಲಾನು ತಿಳಿಸ್ಕೊಡ್ತೀನಿ. ಬಂದ್ರೆ ಎಲ್ಲ ವಿಚಾರನು ಹೋಗ್ತಾ ಮಾತಾಡ್ಕೊಂಡು ಹೋಗೋಣ.
ನಿಮ್ಮ ಹತ್ರನೇ ಸ್ವ ನಿಮ್ಮ ಹತ್ರನೇ ಸ್ವಲ್ಪ ಕೆಲಸ ಇತ್ತು, ನಿಮ್ಮನ್ನೇ ನೋಡೋಣ ಅಂತ ಬರ್ತಾ ಇದ್ದೆ.
ಅದೇನು ನನ್ನ ಹತ್ರ ಕೆಲಸ ನಿನ್ಗೆ?
ಅದು ಒಂದು ಗುಟ್ಟಿನ ವಿಷಯ, ಹೇಳಿದ್ರೆ ನಿಮ್ಮ ಮನ್ಸಿಗೆ ಬೇಜಾರಾಗ್ಬೋದು.
ಏಯ್ ಕಾಡೇಶಿ, ಅದೇನ್ ನೇರವಾಗಿ ಹೇಳು.
ಅಣ್ಣ, ನೀವು ತಿಳ್ಕೊಂಡಿರುವ ಹಾಗೆ ನಿಮ್ಮ ಹೆಂಡತಿ ಒಳ್ಳೆಯವಳಲ್ಲ, ನಿಮ್ಮ ಮನೆಯನ್ನು ಹಾಳು ಮಾಡಲು ಬಂದಿರುವ ಮಾರಿಯವಳು.
ಕಾಡೇಶಿ, ನಾಯಿಗೆ ಬಿಗಿ ಹಿಡ್ದು ಮಾತಾಡು, ಅದು ನನ್ನ ಹೆಂಡತಿ ವಿಚಾರದಲ್ಲಿ.
ಹೌದು ಅಣ್ಣ, ನಾನೇನು ಹೇಳಿದ್ರು ನಿಮ್ಮ ನಂಬಲ್ಲ ಅಂತ ಗೊತ್ತು. ಬನ್ನಿ ನನ್ನ ಜೊತೆ, ಅವ್ರು ಮಾಡ್ತಾ ಇರೋ ಕೆಲಸನ ನಾನು ನಿಮ್ಗೆ ತೋರಿಸ್ತೀನಿ.
ನಡಿಯ ಕಾಡೇಶಿ, ನೀನ್ ಹೇಳ್ತಾವ ಮಾತಿನ ಸತ್ಯ ಆಯ್ತು ಅಂದ್ರೆ ಅವಿಬ್ರು ಅಲ್ಲೇ ತುಂಡು ತುಂಡೆ ಕತ್ತರಿಸಿ ಜೈಲ್ಗೆ ಹೋಗ್ತೀನಿ. ಏನಾದ್ರೂ ಸುಳ್ಳಾದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ.
ಬನ್ನಿ ಅಣ್ಣ, ಮೊದಲು ಹೋಗೋರಂತೆ, ಆಮೇಲೆ ಯಾರು ಯಾರು ಕೊಲೆ ಮಾಡ್ತಾರೆ ಜೈಲ್ಗೆ ಹೋಗ್ತಾರೆ ನೋಡೋಣ.
ನಡಿ.
ಇಂದ ನನ್ನ ನನ್ನ ತಂಗಿ ಕಣ್ಣಿಗೆ ಏನೇ ತೊಂದರೆ ಇಲ್ಲದೆ ಆಪರೇಷನ್ ಸಕ್ಸಸ್ ಆಯ್ತು. ಜಯ, ನಿನ್ನ ಕಣ್ಣಿನ ಪಟ್ಟಿಯನ್ನ ಬಿತ್ತಿದ್ದೀನಿ, ತಳಾರಿಗೆ ಕಣ್ಬಿಟ್ರೆ ನೋಡಮ್ಮ.
ಅಣ್ಣ ಅಣ್ಣ, ನಾನ್ ಮೊದ್ಲು ಅವ್ರನ್ನೇ ನೋಡ್ಬೇಕು ಅಣ್ಣ.
ಕಣ್ಣು ಬಂದ ತಕ್ಷಣ ನಮ್ಮನ್ನೇ ಬರ್ತಾರೆ ಹೇಗಮ್ಮ?
ನಿನ್ನನ್ ಮರೆಯಕ್ಕಾಗತ್ತ ಅಣ್ಣ? ನೀವೇ ನನ್ ದೇವ್ರು.
ಜಯ, ನಿನ್ನ ಕಣ್ಣಿನ ಪಟ್ಟಿಯನ್ನ ಬಿತ್ತಾ ಇದ್ದೀನಿ. ನಿನ್ ಗಂಡ ಯಾರು ಅಂತ ನೀನೇ ಕಂಡುಹಿಡಿಬೇಕು. ಯಾಕೆಂದ್ರೆ ಈವರೆಗೆ ನಿನ್ ಗಂಡ ಯಾರು ಅಂತ ನೀನು ನೋಡ್ಲೇ ಇಲ್ಲ. ನಿಧಾನಕ್ಕೆ ಕಣ್ಬಿಡು.
ಅಣ್ಣ, ನನಗೆಲ್ಲ ಕಾಣಿಸ್ತಿದೆ ಅಣ್ಣ, ನನಗೆಲ್ಲ ಕಾಣಿಸ್ತಿದೆ. ಮಾವ, ಇದ್ರಲ್ಲಿ ನಮ್ಮಣ್ಣ ಯಾರು, ನಮ್ಮ ಯಜಮಾನ್ರು ಯಾರು ಮಾವ?
ತಾಯಿ, ನಾನು ವಯಸ್ಸಾದ ಮುತ್ಕಮ್ಮ, ನನ್ನನ್ನು ಕಂಡಿಡಿದ್ಬಿಟ್ಟೆ. ಹಾಗೇನೆ ನಿನ್ನ ಗಂಡನು ನಿಮ್ಮ ಅಣ್ಣನ ಕಂಡಿಡಿಯಮ್ಮ.
ಕಂಡಿಡಿತೀನಿ ಮಾವ, ಕಂಡಿಡಿತೀನಿ. ಅಣ್ಣ, ನನ್ ಕಣ್ಣಿಗೆ ಯಾಕೋ ಕತ್ಲಾಗ್ತಾ ಇದೆ, ನನಗೇನು ಕಾಣಿಸ್ತಿಲ್ಲ ಅಣ್ಣ, ನನಗೇನು ಕಾಣಿಸ್ತಾ ಇಲ್ಲ.
ಜಯ, ಏನಾಯ್ತಮ್ಮ?
ಜಯ, ಜಯಶ್ರೀ, ಏನಾಯ್ತೆ?
ಯಾಕಮ್ಮ?
ಅಣ್ಣ, ನನಗೇನು ಆಗಿಲ್ಲ.
ನಿನ್ನಂಗೆ ಮಾಡಲ್ಲ ಗಳಮುಳ್ ಸುಳ್ಳು ಎಡ್ ಕೊಟ್ಟ ನಾನಲ್ಲೇ ಎತ್ಕೊಳ್ಳಿ ಒಳ್ಳೇದು
ಅವರೇ ಸುರೇಶನ, ನೀನೇ ನನ್ನ, ಹಾಗೆ ಇವರೇ ನಮ್ಮವರು ಅಂತ ಗೊತ್ತಾಯ್ತು.
ಹೋಯ್ತಲ್ವ?
ಯಾಕೋ ದೇವರ ದಯೆಯಿಂದ ನನ್ನ ತಂಗಿ ಕಂಡು ಬತ್ತಲ್ಲ, ಅಷ್ಟೇ ಖುಷಿ.
ಜೋರಾಗಿ ಹೊಡೆದಾಕ್ಬಿಟ್ಟು.
ಮಹೇಶ್, ಮೊದಲು ಮನೆಗೆ ಹೋಗಿ ರುದ್ರೇಶ್ ಮತ್ತು ಅವ್ರ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ.
ಸುರೇಶ್, ಜಗದೀಶ್, ಸಾವ್ಕಾರ್ರೆ, ಬನ್ನಿ ನಿಮ್ ಮನೆಗೆ ಹೋಗೋಣ.
ಬಂದ್ರೆ ಎಲ್ಲರೂ ಹೋಗೋಣ.
ನಿಮ್ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ.
ಸರಿ ಬನ್ನಿ.
ಹೋಗ್ತಾ ಇದ್ರು ಎಲ್ರು ಈ ಕಡೆ ಹೋಗ್ತಾ ಇದ್ದಾರೆ.